ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಬೇರೆ ಬೇರೆ ದಿಕ್ಕಿನಿಂದ ನೋಡುವಾಗ ಬೇರೆ ಬೇರೆ ರೀತಿ. ಯಾವುದೇ ಒಂದು ನಿರ್ಧಾರ ಅಥವಾ ಘಟನೆ ನಾವು ಕಪ್ಪು ಬಿಳುಪಿನಲ್ಲಿ, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಸರಿ ತಪ್ಪು ಅಂತ ನೋಡೋಕ್ಕಾಗಲ್ಲ. ಅದಕ್ಕೆ ಬೇರೆ ಬೇರೆ ಶೇಡ್ಗಳಿರುತ್ತೆ. ಒಬ್ಬರಿಗೆ ಸರಿ ಅನಿಸಿದ್ದು ಇನ್ನೊಬ್ರಿಗೆ ತಪ್ಪು ಅನಿಸ್ಬೋದು, ಇನ್ನೊಬ್ರಿಗೆ ತಪ್ಪು ಅನಿಸಿದ್ದು ಮತ್ತೊಬ್ರಿಗೆ ಸರಿ ಅನಿಸ್ಬೋದು, ಇನ್ಯಾರಿಗೋ ಇದರಲ್ಲಿ ಅರ್ಧ ಸರಿ ಇದೆ ಅರ್ಧ ತಪ್ಪಿದೆ ಅಂತ ಅನ್ನಿಸ್ಬೋದು. ಮಾಡುವ ಕೆಲಸದಲ್ಲಿ ಧರ್ಮ ಇದೆಯೋ ಇಲ್ವೋ, ಧರ್ಮ ಅಂದರೆ ಯಾವುದು ಒಳ್ಳೆಯದನ್ನು ರಕ್ಷಿಸುತ್ತೋ ಅದು ಧರ್ಮ. ಮಾಡುವ ಕೆಲಸದಲ್ಲಿ ಧರ್ಮ ಇದೆಯೋ ಇಲ್ವೋ ಅನ್ನುವ ಜಿಜ್ಞಾಸೆ ರಾಮಾಯಣ ಮಹಾಭಾರತ ಕಾಲಗಳಿಂದ ನಡ್ಕೊಂಡೇ ಬಂದಿದೆ. ಹಾಗಾದರೆ ಸತ್ಯ ಯಾವುದು ಅನ್ನೋದನ್ನು ಮನುಷ್ಯ ಕಂಡುಕೊಳ್ಳೋದು ಬಹಳ ಮುಖ್ಯ. ನಡೆದದ್ದನ್ನು ನಡೆದಂತೆಯೂ, ಕೇಳಿದ್ದನ್ನು ಕೇಳಿದಂತೆಯೂ, ನೋಡಿದ್ದನ್ನು ನೋಡಿದಂತೆಯೂ ವರದಿ ಒಪ್ಪಿಸೋದನ್ನು ಸತ್ಯ ಅಂತ ನಾವು ಹೇಳ್ತೀವಿ. ನ್ಯಾಯಾಲಯಗಳಲ್ಲಿ ಸತ್ಯವನ್ನೇ ನುಡಿಯುತ್ತೇನೆ ಅಂತ ಸಾಕ್ಷಿದಾರ ಹೇಳ್ತಾನೆ. ಅಂದರೆ ತಾನು ಏನನ್ನು ನೋಡಿದ್ದೇನೆ, ತಾನೇನನ್ನು ಕೇಳಿದ್ದೇನೆ, ಅದನ್ನು ನಾನು ಇದ್ದ ಹಾಗೆ ಹೇಳ್ತೇನೆ ಅಂತ. ಆದರೆ ಅವನು ಹೇಳ್ತಾ ಇರೋದು ಪ್ರಾಪಂಚಿಕ ಹಿನ್ನೆಲೆಯಲ್ಲಿ ಅಥವಾ ಅವನು ಅವನ ಸೀಮಿತ ದೃಷ್ಟಿಯಲ್ಲಿ ಅದನ್ನು ಹೇಳ್ತಾ ಇದ್ದಾನೆ. ಆದರೆ ಸತ್ಯ ಅನ್ನೋದು ಇವೆಲ್ಲವನ್ನ ಮೀರಿದ್ದು. ಮನುಷ್ಯ ತನ್ನ ಬುದ್ಧಿ, ಮನಸ್ಸು, ಇಂದ್ರಿಯಗಳಿಗೆ ಸಿಕ್ಕಿದ್ದನ್ನು ಮಾತ್ರ ಸತ್ಯ ಅಂತ ಅನ್ಕೊಂತಾನೆ. ಉದಾಹರಣೆಗೆ, ಸಂಜೆ ಆದ ಕೂಡಲೇ ಸೂರ್ಯ ಕೆಸರಿನ ಗುಂಡಿಯಲ್ಲಿ ಬೀಳ್ತಾನೆ ಅಂತ ಕುರಾನ್ ಹೇಳುತ್ತೆ. ವಿಜ್ಞಾನ ಇದನ್ನು ಸುಳ್ಳಂತ ಸಾಬೀತು ಮಾಡಿದ್ರೂ ಕೂಡ ಇಂಥದ್ದೊಂದು ಕುರಾನ್ನಲ್ಲಿ ಬರೋಕ್ಕೆ ಹೇಗೆ ಸಾಧ್ಯ? ಮನುಷ್ಯ ತನ್ನ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯದ ಆಧಾರದ ಮೇಲೆ ಸತ್ಯ ಮತ್ತು ಸುಳ್ಳುಗಳನ್ನು ವ್ಯಾಖ್ಯಾನ ಮಾಡ್ತಾನಾದರೂ ಕೂಡ ನಿಜವಾದ ಸತ್ಯ ಅಥವಾ ಸತ್ಯ ಅನ್ನೋದೇನಿದೆ ಅದು ಹೆಚ್ಚಿನ ಬಾರಿ ಅವನ ಅರಿವಿನಿಂದ ಹೊರಗಿರುತ್ತೆ. ಇದೇ ಥರದ್ದು ಇನ್ನೊಂದು ಉದಾಹರಣೆ ತಗೊಳ್ಳೋಣ. 20 ಹರ್ಟ್ಸ್ಗಿಂತ ಕೆಳಗಿರುವ ಸೌಂಡನ್ನು ಇನ್ಫ್ರಾರೆಡ್ ಅಂತಲೂ, 20,000 ಹರ್ಟ್ಸ್ಗಿಂತ ಹೆಚ್ಚಿರುವ ಸೌಂಡನ್ನು ಅಲ್ಟ್ರಾಸೌಂಡ್ ಅಂತಲೂ ವಿಜ್ಞಾನ ಕರೆಯುತ್ತೆ. ಈಗ ನಿಮ್ಮನ್ನು ನೀವು ಒಂದು ಕೋಣೆಯಲ್ಲಿದ್ದೀರಿ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಅದು ತುಂಬ ನಿಶ್ಶಬ್ದವಾದ ಕೋಣೆ, ಪಿನ್ ಡ್ರಾಪ್ ಸೈಲೆನ್ಸ್ ಅಂತಾರಲ್ಲ ಆ ಥರ. ನೀವು ಧ್ಯಾನಕ್ಕೆ ಕೂತಿದ್ದೀರಾ, ನಿಮಗೇನೂ ಕೇಳಿಸ್ತಿಲ್ಲ, ಸದ್ದೇ ಕೇಳಿಸ್ತಾ ಇಲ್ಲದಂತಹ ಒಂದು ವಾತಾವರಣ. ಅಲ್ಲಿ 20 ಹರ್ಟ್ಸ್ಗಿಂತ ಕೆಳಗಿನ ಇನ್ಫ್ರಾರೆಡ್ ಸೌಂಡ್ಗಳು ಉತ್ಪತ್ತಿಯಾಗತ್ತೆ. ಅದು ನಿಮ್ಮ ಕಿವಿ ಕೇಳಿಸೋದಿಲ್ಲ. ನಿಮ್ಮ ಕಿವಿಗೆ ಕೇಳಿಸಿಲ್ಲ ಅನ್ನುವ ಒಂದೇ ಒಂದು ಕಾರಣಕ್ಕೆ ಆ ಸೌಂಡ್ ಉತ್ಪತ್ತಿಯಾಗಿ ನಿಮಗೆ ಗೊತ್ತಾಗೋದೇ ಇಲ್ಲ. ಈಗ ನಿಮ್ಮ ಪ್ರಕಾರ ಆ ಕೋಣೆಯಲ್ಲಿ ಯಾವುದೇ ಸೌಂಡ್ ಉತ್ಪತ್ತಿಯಾಗಿಲ್ಲ. ಆದರೆ ಸತ್ಯ ಯಾವುದು ಅಂತ ನೋಡಿದ್ರೆ ಆ ಕೋಣೆಯಲ್ಲಿ ಸೌಂಡ್ ಉತ್ಪತ್ತಿಯಾಗಿದೆ. ಇಂದ್ರಿಯಗಳಿಗೆ ಅಂದರೆ ಕಿವಿಗೆ ಏನು ನೀವು ಕೇಳಿಸ್ಕೊಂಡ್ರಿ, ಆ ಕೇಳಿಸಿದ್ದನ್ನು ಮಾತ್ರ ನೀವು ಸತ್ಯ ಅಂತ ಅಂದ್ಕೊಂಡಿದ್ದೀರ. ನಿಮಗೆ ಕೇಳಿಸದೇ ಇರುವುದು ಸುಮಾರಿದೆ ಅನ್ನೋದನ್ನು ನಿಮಗೆ ಗ್ರಹಿಸೋಕ್ಕಾಗೋದಿಲ್ಲ. ಈ ಮೇಲಿನ ಎರಡು ಉದಾಹರಣೆಗಳಿಂದ ಸತ್ಯ ಅನ್ನೋದು ನಮ್ಮ ಗ್ರಹಿಕೆಯಿಂದ ಎಷ್ಟು ಹೊರಗಿದೆ ಅನ್ನೋದು ಗೊತ್ತಾಗುತ್ತೆ. ಒಂದು ಮಗು ಹುಟ್ಟಿದಾಗ ಆ ಮಗುಗೆ ತಂದೆ ಹೆಸರಿಡ್ತಾನೆ. ಪ್ರಾರಂಭದಲ್ಲಿ ಆ ಮಗುಗೆ ಅದು ನನ್ನ ಹೆಸರಂತ ಗೊತ್ತಾಗಲ್ಲ. ಆ ಮಗು ಆ ಹೆಸರನ್ನ ತನ್ನದು ಅಂತ ಅಂದ್ಕೊಳ್ಳುವವರೆಗೂ ಆ ತಾಯಿ ಮಗುವನ್ನ ಆ ಹೆಸರು ಹಿಡಿದು ಹೇಳೇ ಕರೀತಾ ಇರ್ತಾಳೆ. ಯಾಕೆಂದರೆ ಆ ಮಗುಗೆ ಗೊತ್ತಾಗಲಿ ಆ ಹೆಸರೇ ನಾನು ಅಂತ.
ಅನ್ನೋ ಕಾರಣಕ್ಕೆ. ನಮ್ಮ ಒಟ್ಟು ಅಸ್ತಿತ್ವಕ್ಕೆ, ಅಂದರೆ ನಮ್ಮ ಚೈತನ್ಯದ ಒಟ್ಟು ಅಸ್ತಿತ್ವಕ್ಕೆ ಒಂದು ಸೀಮಿತವಾದ ಬೌಂಡ್ರಿಯನ್ನು, ಬೇಲಿಯನ್ನು ಹಾಕುವ ಪ್ರಕ್ರಿಯೆ ನಮ್ಮ ನಾಮಕರಣದಿಂದಲೇ ಶುರುವಾಗುತ್ತೆ. ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತಗಳಿಗೆ ಸಿಕ್ಕ ಮನುಷ್ಯ ಈ ನಾಲ್ಕನ್ನೇ ನಾನು ಮತ್ತು ಈ ನಾಲ್ಕರ ವ್ಯಾಪ್ತಿಗೆ ಸಿಗುವುದೇ ಸತ್ಯ ಅಂತ ಅಂದ್ಕೊಂಡಿರ್ತಾನೆ. ಒಂದೇ ಘಟನೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕಾಣ್ತಿದೆ ಅಂದರೆ ಮೊದಲೇ ಹೇಳಿದಾಗೆ ಅದು ಸತ್ಯವಲ್ಲ. ಹಾಗಾದರೆ ಸತ್ಯ ಯಾವುದು? ನಾವೆಷ್ಟೇ ಓದಿದರೂ ಕೂಡ ನಾವೆಲ್ಲವನ್ನೂ ತಿಳ್ಕೊಂಡಿದ್ದೀವಿ ಅನ್ನೋ ದಿನ ಬರೋದಿಲ್ಲ. ನಾವೆಷ್ಟೇ ಕೆಲಸ ಮಾಡಿದ್ರೂ ಮಾಡಿದ ಕೆಲಸ ಮುಗಿಯಿತು ಅನ್ನುವ ಒಂದು ದಿನ ಬರೋದಿಲ್ಲ. ನೀವೆಷ್ಟೇ ಕೆಲಸ ಮಾಡಿದ್ರೂ ಮಾಡಬೇಕಾಗಿರೋದು ಇನ್ನೂ ಬೆಟ್ಟದಷ್ಟಿದೆ. ನೀವೆಷ್ಟೇ ಕೆಲಸ ಮಾಡಿದ್ರೂ ನಿಮ್ಮ ನಂತರ ಬರೋರು ಇನ್ನೂ ಹೆಚ್ಚು ಕೆಲಸ ಮಾಡ್ತಾರೆ, ಇನ್ನಷ್ಟು ತಿಳಿತಾರೆ, ಇನ್ನಷ್ಟು ವಿಷಯ ಸಂಗ್ರಹ ಮಾಡ್ತಾರೆ, ಮತ್ತಷ್ಟು ಶೋಧಿಸ್ತಾರೆ, ಅಂದರೆ ಸಂಶೋಧನೆ ಮಾಡ್ತಾರೆ. ಹಾಗಾದರೆ ಎಲ್ಲವನ್ನು ತಿಳಿಯೋದು ಅಂದರೆ ಏನು, ಹೇಗೆ, ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಉಪನಿಷತ್ತುಗಳು ನಮಗೆ ಈ ನಿಟ್ಟಿನಲ್ಲಿ ಸಹಾಯ ಮಾಡ್ತವೆ. ಅದನ್ನು ತಿಳಿದಾಗ, ಸತ್ಯವನ್ನು ತಿಳಿದಾಗ ಮಾತ್ರ ನಮಗೆ ಆನಂದ ಸಿಗತ್ತೆ. ಧನ್ಯವಾದ.